ಹ್ಮ್. ತಾನ್ಯಾರೋ ತಾನ್ಯಾರೋ ತನ್ನ ದೇಹವ್ಯಾರೋ, ತಾನ್ಯಾರೋ ತನ್ನ ದೇಹವ್ಯಾರೋ, ದಿವ್ಯ ಜ್ಞಾನದಲ್ಲಿ ತಿಳಿದಾತ ಪರಮಯೋಗಿ. ತಾನ್ಯಾರೋ ತನ್ನ ದೇಹವ್ಯಾರೋ, ತಾನ್ಯಾರೋ ತನ್ನ ದೇಹವ್ಯಾರೋ, ದಿವ್ಯ ಜ್ಞಾನದಲ್ಲಿ ತಿಳಿದಾತ ಪರಮಯೋಗಿ, ಜ್ಞಾನದಲ್ಲಿ ತಿಳಿದಾತ ಪರಮಯೋಗಿ. ತಾನ್ಯಾರೋ ತಾನ್ಯಾರೋ ತನ್ನ ದೇಹವ್ಯಾರೋ, ದಿವ್ಯ ಜ್ಞಾನದಲ್ಲಿ ತಿಳಿದಾತ ಪರಮಯೋಗಿ. ಸ್ತುತಿಕಾವಸ್ಥೆಯಲ್ಲಿ ನವಮಾಸ ತುಂಬಿದ ತನ್ನ ಮಾತೆ ಉದರದಿ ಬಂದು ಬೆಳೆದು ನಿಂತು. ಸ್ತುತಿಕಾವಸ್ಥೆಯಲ್ಲಿ ನವಮಾಸ ತುಂಬಿದ ತನ್ನ ಮಾತೆ ಉದರದಿ ಬಂದು ಬೆಳೆದು ನಿಂತು. ಪಾತಕವದೊಂದು ಮೂರುತಿಯಾದ ತನುವೆಂದು, ಪಾತಕವದೊಂದು ಮೂರುತಿಯಾದ ತನುವೆಂದು ನೀತಿಯಲ್ಲಿ ತಿಳಿದಾತ ಪರಮಯೋಗಿ, ನೀತಿಯಲ್ಲಿ ತಿಳಿದಾತ ಪರಮಯೋಗಿ. ತಾನ್ಯಾರೋ ತಾನ್ಯಾರೋ ತನ್ನ ದೇಹವ್ಯಾರೋ, ತಾನ್ಯಾರೋ ತನ್ನ ದೇಹವ್ಯಾರೋ, ದಿವ್ಯ ಜ್ಞಾನದಲ್ಲಿ ತಿಳಿದಾತ ಪರಮಯೋಗಿ, ಜ್ಞಾನದಲ್ಲಿ ತಿಳಿದಾತ ಪರಮಯೋಗಿ. ಅಸ್ಥಿ ಪಂಜರದ ನರಗಳ ತೊಗಲ ಹೊದಿಕೆಯು ವಿಸ್ತರಿಸಿ ಬಿಗಿದ ಮಾಂಸದ ಬೊಂಬೆಯು. ಅಸ್ಥಿ ಪಂಜರದ ನರಗಳ ತೊಗಲ ಹೊದಿಕೆಯು ವಿಸ್ತರಿಸಿ ಬಿಗಿದ ಮಾಂಸದ ಬೊಂಬೆಯು. ರಕ್ತಮಲ ಮೂತ್ರ ಕೀವಿನ ಪ್ರಳಯದೊಡಲೆಂದು, ರಕ್ತಮಲ ಮೂತ್ರ ಕೀವಿನ ಪ್ರಳಯದೊಡಲೆಂದು ಸ್ವಸ್ಥದಿಂ ತಿಳಿದಾತ ಪರಮಯೋಗಿ, ಸ್ವಸ್ಥದಿಂ ತಿಳಿದಾತ ಪರಮಯೋಗಿ. ತಾನ್ಯಾರೋ ತಾನ್ಯಾರೋ ತನ್ನ ದೇಹವ್ಯಾರೋ, ತಾನ್ಯಾರೋ ತನ್ನ ದೇಹವ್ಯಾರೋ, ದಿವ್ಯ ಜ್ಞಾನದಲ್ಲಿ ತಿಳಿದಾತ ಪರಮಯೋಗಿ, ಜ್ಞಾನದಲ್ಲಿ ತಿಳಿದಾತ ಪರಮಯೋಗಿ. ಘೋರ ನರಕದ ತನುವು ಎಂದು ಮನದಲ್ಲಿ ತಿಳಿದು ಗೇರು ಹಣ್ಣಿನ ಬೀಜದಂತೆ ಹೊರಗಿದ್ದು. ಘೋರ ನರಕದ ತನುವು ಎಂದು ಮನದಲ್ಲಿ ತಿಳಿದು ಗೇರು ಹಣ್ಣಿನ ಬೀಜದಂತೆ ಹೊರಗಿದ್ದು. ಮರಪಿತಕ್ಕಾಗಿ ನೆಲೆಯಾದಿ ಕೇಶವನ ಪಾದ. ಆ ಆ ಮರಪಿತಕ್ಕಾಗಿ ನೆಲೆಯಾದಿ ಕೇಶವನ ಪಾದ, ಮರಪಿತಕ್ಕಾಗಿ ನೆಲೆಯಾದಿ ಕೇಶವನ ಪಾದ, ವಾರಿಜವ ನೆನೆದವನೇ ಪರಮಯೋಗಿ, ವಾರಿಜವ ನೆನೆದವನೇ ಪರಮಯೋಗಿ. ತಾನ್ಯಾರೋ ತಾನ್ಯಾರೋ ತನ್ನ ದೇಹವ್ಯಾರೋ, ತಾನ್ಯಾರೋ ತನ್ನ ದೇಹವ್ಯಾರೋ, ದಿವ್ಯ ಜ್ಞಾನದಲ್ಲಿ ತಿಳಿದಾತ ಪರಮಯೋಗಿ, ಜ್ಞಾನದಲ್ಲಿ ತಿಳಿದಾತ ಪರಮಯೋಗಿ, ಜ್ಞಾನದಲ್ಲಿ ತಿಳಿದಾತ ಪರಮಯೋಗಿ.